ಓಕೆ, ಹಾಗೆ ಈಗ ಒಂದು ವಸ್ತುನ ತೋರಿಸ್ತೀನಿ. ಇದು ಬಂದು ಪೊರಕೆ ನೋಡ್ತಿರ್ಬೋದು. ಹೇಳ್ಬೇಕಾಗೇ ಇಲ್ಲ, ನೋಡಿದ್ರೇ ಗೊತ್ತಾಗುತ್ತೆ ಇದು ಬಂದು ಪೊರಕೆ ಅಂತ. ಇದು ಎಷ್ಟು ಉದ್ದ ಇದೆ ಅಂದರೆ ನನ್ನಷ್ಟು ಉದ್ದ ಬರುತ್ತೆ, ಇಲ್ಲಿ ತನಕ ಬರುತ್ತೆ, ಸೊಂಟದಿಂದ ಮೇಲಿದೆ ಇದು ಪೊರಕೆ. ಅಂದರೆ ನಾನು ಬಗ್ಗಿ ಕಸ ಗುಡಿಸೋ ಅವಶ್ಯಕತೆನೇ ಇಲ್ಲ, ನಿಂತ್ಕೊಂಡೇ ಕಸನ ಗುಡಿಸ್ಬೋದು ಈ ಪೊರಕೆಯಲ್ಲಿ. ಹಾಗೆ ಇದು ಬಂದು ಸಂಡೇ ತಂತು. ಸಂಡೇ ತಂದಿರೋದ್ರಿಂದ ಇದನ್ನ ತೆಗೆದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ, ಅಂದರೆ ಒಂದಿನೆಲ್ಲ ಬಿಸಿಲಲ್ಲೇ ಇತ್ತು. ಏಕೆಂದರೆ ಇದರಲ್ಲೆಲ್ಲ ಡಸ್ಟ್ ಇರುತ್ತಲ್ವ, ಅದನ್ನೆಲ್ಲ ಅಲ್ಲೇ ಒಣಗಿಸಿ ಸ್ವಲ್ಪ ಹೋಗಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಹಾಗೆ ಈ ಸ್ಟೀಲ್ ಬಂದಿರೋದ್ರಿಂದ ಇದಕ್ಕೆ ರೇಟು ಜಾಸ್ತಿ ಇದೆ. ನಾರ್ಮಲಾಗಿ ಪ್ಲಾಸ್ಟಿಕ್ ಬರುತ್ತಲ್ವ ಈ ಥರ, ಅದಕ್ಕೆ ಸ್ವಲ್ಪ ಕಡಿಮೆ. ಈ ಥರ ಸ್ಟೀಲ್ ಇರೋದ್ರಿಂದ ಇದು ಸ್ವಲ್ಪ ರೇಟ್ ಜಾಸ್ತಿ ಅಂತೆ. ನಾನು ತರಲಿಲ್ಲ, ಮೋಹನ್ ಮಾಮ ತಂದಿದ್ದಾರೆ. ಇಂಟರ್ನ್ಯಾಷನಲ್ ಸ್ಟೀಲ್ ಅಂತ. ನೋಡಿ ಎಷ್ಟು ಉದ್ದ ಇದೆ, ನನ್ನ ಸೊಂಟಕ್ಕಿಂತ ಮೇಲಿದೆ ಅಂದರೆ ಈ ಪೊರಕೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಜಾಸ್ತಿನೂ ಉದ್ದ ಮಾಡಿಬಿಡ್ತಾರೆ ಏನೋ ಗೊತ್ತಿಲ್ಲ. ಓಕೆ, ಈ ಪೊರಕೆನ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ ನೋಡ್ಕೊಳ್ಳಿ. ಇವಾಗ ತುಂಬ ಜನ, ಹೆಚ್ಚಾಗಿ ನನ್ನನ್ನು ಸೇರಿಸಿ, ನನಗೂ ಅಷ್ಟೇ ಹೊಟ್ಟೆ ಇದೆ, ಎಲ್ಲರಿಗೂ ಅಷ್ಟೇ. ಮೇಯ್ನ್ ರೀಸನ್ ಏನಂದರೆ ಹೊಟ್ಟೆ ಕರಗಿಸ್ಬೇಕು, ಹೊಟ್ಟೆ ಕರಗಿಸ್ಬೇಕು, ಇಡೀ ಬಾಡಿ ಕರಗಿಸ್ಬೇಕು ಅಂತ ಯಾರು ಅನ್ನೋದಿಲ್ಲ. ಮೇಯ್ನ್ ಅಂದರೆ ಹೊಟ್ಟೆ ಕರಗಿಸ್ಬೇಕು ಅಂತಲೇ ಅನ್ನೋದು. ಯಾಕೆ ನಮಗೆ ಎಲ್ಲರಿಗೂ ಹೊಟ್ಟೆ ಬರ್ತಿದೆ ಅಂತಂದರೆ ಈ ಥರದ್ದು ರೀಸನ್ಗಳು. ಈಗ ಪೊರಕೆಯನ್ನು ತೋರಿಸ್ದೆ, ಆ ಥರ ತುಂಬ ಕಾರಣಗಳಿದೆ. ನನಗೆ ಎಷ್ಟು ನೆನಪಿದೆ ಅಷ್ಟನ್ನು ನಾನು ಹೇಳ್ತಾ ಹೋಗ್ತೀನಿ. ಈ ಪೊರ್ಕೆನೂ ಒಂದು ಕಾರಣ. ಈ ಪೊರ್ಕೆ ಏನಿದೆ ಇದು ನಾನು ಬಗ್ಗೋಂಗೆ ಇಲ್ಲ. ಈ ಹಳೇದಿತ್ತು ನೋಡಿ, ಫುಲ್ ಪ್ಲಾಸ್ಟಿಕ್ ಇತ್ತಲ್ಲ, ಅದು ಸ್ವಲ್ಪ ಲೈಟಾಗಾದ್ರೂ ಒಂದು ಸ್ವಲ್ಪ ದಿನ ಆದಮೇಲೆ ಬಗ್ಗಿ ಕಸ ಗುಡಿಸ್ಬೇಕಂದ್ರೆ ಸ್ವಲ್ಪ ಮುಂದೆ ಸೌದ ಮೇಲೆ ಆಮೇಲೆ ಬಗ್ಗಿ ಕಸ ಗುಡಿಸ್ಬೇಕಿತ್ತು. ಈ ಪೊರ್ಕೆ ಏನಿದೆ ಇದನ್ನ ನಾನು ಸ್ವಲ್ಪನೂ ಬಗ್ಗೋಂಗೆ ಇಲ್ಲ, ನಿಂತ್ಕೊಂಡೆ ಕಸ ಗುಡಿಸ್ಬೇಕು, ಆ ಥರ ಕಸ ಗುಡಿಸ್ಬೋದು, ಆ ಥರ ಇದೆ. ಆವಾಗ ನಾವು ಬಗ್ಗಿದ್ರೆ ತಾನೇ ಸ್ವಲ್ಪ ಹೊಟ್ಟೆಗೆ ಪ್ರೆಷರ್ ಕೊಟ್ಟು ಅದು ಹೊಟ್ಟೆ ಬರ್ದಿರೋದಕ್ಕೆ ಕಾರಣ ಆಗ್ತಿತ್ತು. ಇವಾಗ ನಾವು ನಿಂತ್ಕೊಂಡೆ ಕಸ ಗುಡಿಸಿದ್ರೆ ಹೆಂಗೆ ಹೊಟ್ಟೆ ಕರಗುತ್ತೆ? ಕರಗಲ್ಲ ತಾನೇ. ಓಕೆ, ಒಂದು ರೀಸನ್ ಈ ಥರ ಆಯಿತಾ. ಮೊದಲೆಲ್ಲ ಹಂಚಿಕಡ್ಡಿ ಪೊರ್ಕೆಗಳು ಬರ್ತಿತ್ತು, ಆದ್ದರಿಂದ ನಾವು ಬಗ್ಗಿ ಕಸ ಗುಡಿಸ್ತಾ ಇದ್ವಿ. ಈಗ ಆ ಪೊರ್ಕೆಗಳೇ ಮಾಯ ಆಗ್ಬಿಟ್ಟಿದೆ ಬಿಡಿ. ಈ ಥರ ಪೊರ್ಕೆಯಿಂದ ಒಂದು ಕಾರಣ ಇದು ಒಂದು. ಸೆಕೆಂಡ್ ಒಂದು ಕಾರಣ ಏನಂದರೆ, ಕಮೋಡ್ಗಳು ಅವಾಗೆಲ್ಲ ಇಂಡಿಯನ್ ಟಾಯ್ಲೆಟ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಇವಾಗೆಲ್ಲ ಕಮೋಡೇ ಯೂಸ್ ಮಾಡೋದು ಪ್ರತಿಯೊಬ್ಬರು. ಅಂದರೆ ಕಮೋಡನ್ನು ಸ್ವಲ್ಪ ಕಾಲು ನೋವು ಅಂದರೆ ಮಂಡಿ ನೋವು ಇರುವಂಥವ್ರು, ಸ್ವಲ್ಪ ವಯಸ್ಸಾದವರಿಗೆ ಅಂತೇಳಿ ಕಮೋಡ್ನ ಯೂಸ್ ಮಾಡ್ತಿದ್ರು. ಇವಾಗೆಲ್ಲ ಆ ಥರ ಎಲ್ಲ ನಮ್ಮಂಥವ್ರು ಕೂಡ ಕಮೋಡ್ನೇ ಯೂಸ್ ಮಾಡೋದು. ನನಗೆ ಕಮೋಡೆಲ್ಲ ಅಷ್ಟು ಇಷ್ಟ ಆಗಲ್ಲ, ನನಗೆ ಮತ್ತು ಕೌಶಿಗೆ ಇಂಡಿಯನ್ ಟಾಯ್ಲೆಟೇ ಇಷ್ಟ. ಆದರೆ ಏನು ವಿಧಿ ಇಲ್ಲ, ಕಮೋಡು ಇದೆ, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ಅದು ಕಮೋಡ್ ಹಾಕ್ಸಿದ್ವಿ ನಾವೇ ಬೇಕು ಅಂತ, ಅಂದರೆ ಮೋಹನ್ ಮಾಮನಿಗೆ ಬೇಕಿತ್ತು ಅಂತೇಳಿ ಹಾಕ್ಸಿದ್ದಷ್ಟೇ. ಓಕೆ, ಹಾಂ, ಕಮೋಡು ಒಂದು ರೀಸನು. ಇಂಡಿಯನ್ ಟಾಯ್ಲೆಟ್ನ ಬಿಟ್ಬಿಟ್ಟಿದ್ದಾರೆ. ನಾವು ಅಲ್ಲೂ ಕೂಡ ಕೆಳಗಡೆ ಕೂರಲ್ಲ, ಆಯಿತಾ? ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡ್ತಿಲ್ಲ ಅಂದರೆ ನಾವೆಲ್ಲಿ ಕೆಳಗಡೆ ಕೂರ್ತೀವಿ? ಅದರಿಂದನೂ ಅಷ್ಟೇ PCOD ಸಮಸ್ಯೆಗಳೆಲ್ಲ ಬರ್ತಿದೆ ಅಂತ ಹೇಳ್ತಾರೆ. ನಾನು ಕೇಳಿರೋ ಮಟ್ಟಿಗೆ ಕೆಳಗಡೆ ಕೂರದೇ ಇರೋದೇ PCOD ಸಮಸ್ಯೆಗೆ ಕಾರಣ ಅಂತಲೂ ಹೇಳ್ತಾರೆ. ಅಂದರೆ ಎಲ್ಲರೂ ಕಮೋಡೇ ಯೂಸ್ ಮಾಡ್ತಾರೆ, ಅದರಿಂದ ಎರಡನೇ ಪಾಯಿಂಟ್ ಅದಾಯಿತಾ. ನೆಕ್ಸ್ಟ್ ಪಾಯಿಂಟ್ ಬಂದು ಕಿಚನಿಗೆ ಹೋಗೋಣ. ಕಿಚನಲ್ಲಿ ಆವಾಗೆಲ್ಲ ಹಿಂದೆ ಹೇಗೆ ಅಂದರೆ ಒಲೆ ಸೌದೆ ಒಲೆ, ಅದರಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಅಂದರೆ ಕೆಳಗಡೆ ಒಂದು ಮಣೆ ಹಾಕ್ಕೊಂಡು ಕುತ್ಕೊಂಡು ಸೌದೆ ಹಾಕಿ ಸುಮಾರು 1.5ರಿಂದ 2 ಅವರ್ ಅಡುಗೆ ಮನೇಲಿ ಅಂದರೆ ಕುತ್ಕೊಂಡು ಅಡುಗೆ ಮಾಡ್ತಿದ್ವಿ. ಹಾಗೆ ಅಲ್ಲೇ ಒಂದು ತರಕಾರಿ ಕಟ್ ಮಾಡೋದಿರ್ಬೋದು, ಒಂದು ಏನೇ ಕೆಲಸ ಇದ್ರೂ ಕುತ್ಕೊಂಡು ಮಾಡ್ತಿದ್ವಿ ನಾವು. ಆವಾಗ ಹೊಟ್ಟೆಗೆ ಪ್ರೆಷರ್ ಬೀಳ್ತಾಯಿತ್ತು, ಅದಕ್ಕೆ ಅದು ಹೊಟ್ಟೆ ಬರ್ತಾ ಇರಲಿಲ್ಲ. ಓಕೆ, ಇವಾಗ ನಾವು ಅಡುಗೆ ಮಾಡೋದು ನಿಂತ್ಕೊಂಡೆ, ಒಂದು ತರಕಾರಿ ಕಟ್ ಮಾಡೋದು ನಿಂತ್ಕೊಂಡೆ, ಒಂದು ಚಪಾತಿ ಮಾಡ್ತೀರಾ, ಒಂದು ಪೂರಿ ಮಾಡ್ತೀರಾ, ಇನ್ನೊಂದೇನೋ ಒಂದು ಮಾಡ್ತೀರಾ, ನಿಂತ್ಕೊಂಡೇ ಮಾಡ್ತೀವಿ, ಕುತ್ಕೊಳ್ಳೋದೇ ಇಲ್ಲ ನಾವು. ಓಕೆ, ಅದು ಒಂದು ಪಾಯಿಂಟ್ ಆಯಿತಾ. ನೆಕ್ಸ್ಟ್ ಪಾಯಿಂಟಿಗೆ ಬನ್ನಿ. ನೆಕ್ಸ್ಟ್ ಪಾಯಿಂಟ್ ಬಂದು ಊಟ ಮಾಡೋದು. ಊಟ ಮಾಡೋದು ಕೆಳಗಡೆ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಓಕೆ, ಇತ್ತೀಚೆಗೆ ಏನಾಗಿದೆ, ಯಾರು ಕೆಳಗಡೆ ಕುತ್ಕೊಂಡು ಊಟನೇ ಮಾಡಲ್ಲ, ಎಲ್ಲರೂ ಸೋಫಾ ಮೇಲೆ ಕುತ್ಕೋತಾರೆ. ನಾನು ಸೋಫಾ ಮೇಲೆ ಕೂತ್ಕೋತೀನಿ, ಇಲ್ಲ ದಿವಾನ್ ಮೇಲೆ ಕೂತ್ಕೋತೀನಿ. ಕುತ್ಕೊಂಡು ಊಟ ಮಾಡೋದು. ಅವಾಗ ಹೊಟ್ಟೆಗೆ ಪ್ರೆಷರ್ ಬೀಳಲ್ಲ. ಆಮೇಲೆ ಈಗ ಅಂದರೆ ಈಗ ಎಲ್ಲರ ಮನೇಲೂ ಡೈನಿಂಗ್ ಟೇಬಲ್ಲು, ಇಲ್ಲಾಂದರೆ ಈಗ ಒಂದು ಹೊಸ್ದಾಗಿ ಮನೆ ಕಟ್ತಾ ಇದ್ದೀವಿ ಅಂದರೆ ಅಲ್ಲಿ ಪ್ಲಾನಿಂಗ್ ಹೆಂಗಿರುತ್ತೆ ಗೊತ್ತಾ? ಪ್ಲ್ಯಾನ್ ಮಾಡಿ ಕೊಡ್ತಾರಲ್ಲ ಅವರು, ಕಿಚನು, ಕಿಚನ್ ಪಕ್ಕ ಡೈನಿಂಗ್ ಹಾಲು, ಡೈನಿಂಗ್ ಹಾಲ್ ಒಂದು ಇರಲೇಬೇಕು ಇವಾಗ. ಕಿಚನ್ ಅಂದ ತಕ್ಷಣ ಅದ್ರ ಪಕ್ಕ ಒಂದು ಡೈನಿಂಗ್ ಹಾಲ್ ಬೇಕು ಅನ್ನೋ ಥರ ಆಗಿದೆ ಇವಾಗ. ಮೊದಲೆಲ್ಲ ಆ ಥರ ಇರಲಿಲ್ಲ ಬಿಡಿ, ಆ ವಿಷಯಕ್ಕೆಲ್ಲ ಹೋದ್ರೆ ಟಾಪಿಕ್ ಎಲ್ಲೆಲ್ಲ ಹೋಗ್ಬಿಡುತ್ತೆ. ಆ ಥರ ಡೈನಿಂಗ್ ಹಾಲು. ಮತ್ತು ಇನ್ನೊಂದು ಪಾಯಿಂಟ್ ಅಂದರೆ ಕೆಳಗಡೆ ಕೂತ್ಕೊಂಡು ತಿಂದೇ ಇರೋದೇ ಹೊಟ್ಟೆ ಬರೋದಕ್ಕೆ ಇನ್ನೊಂದು ಕಾರಣ. ಓಕೆ, ಈ ಥರ ಸುಮಾರು ಕಾರಣಗಳಿದೆ. ನಾವು ಕೆಳಗಡೆ ಕೂರೋದೇ ಇಲ್ಲ, ಯಾವುದೇ ಒಂದು ಏನೋ ಒಂದಾದ್ರೂ ಕೆಳಗಡೆ ಕೂತ್ಕೊಂಡು ಯಾವುದೇ ಕೆಲಸಗಳನ್ನ ಮಾಡದೇ ಇರೋದೇ ನಮಗೆ ಹೊಟ್ಟೆ ಬರೋದಕ್ಕೆ ಮೇಯ್ನ್ ಕಾರಣ. ನೀವು ಕಮೋಡ್ನ ಯೂಸ್ ಮಾಡ್ತಿರಲ್ಲ ಅಂಥವರು, ನನ್ನನ್ನು ಸೇರಿಸಿನೇ ಹೇಳ್ತಾ ಇದ್ದೀನಿ, ಯೂಸ್ ಮಾಡ್ತಿಲ್ಲ ಅಂಥವ್ರು ನೆಲದ ಮೇಲೆ ಇಂಡಿಯನ್ ಟಾಯ್ಲೆಟಲ್ಲಿ ಕುತ್ಕೊಳ್ತಿರಲ್ಲ, ಆ ಥರ ಒಂದು 5 ನಿಮಿಷ ಕುತ್ಕೊಳ್ಳಿ, ಆಗುತ್ತಾ? ಆಗದೇ ಇಲ್ಲ. ಒಂದು 2 ನಿಮಿಷ ಕುತ್ಕೊಳ್ತಿದ್ದಂಗೆ, 2 ನಿಮಿಷನೂ ಇಲ್ವೋ ಏನೋ, ಅಷ್ಟು ಬೇಗ ಮಂಡಿಗಳೆಲ್ಲ ಒಂಥರ ಆಗುತ್ತೆ, ನೋವೋದಿಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೋ ಒಂಥರ ಅಯ್ಯಪ್ಪ. ಆಮೇಲೆ ಏನಂದರೆ ಇವಾಗ ಯಾರ ಮನೇಲಿ ನೋಡು ಕಮೋಡೆ, ಇಂಡಿಯನ್ ಟಾಯ್ಲೆಟ್ ಅಂತೂ ಇಲ್ಲವೇ ಇಲ್ಲ, ಹೊರ್ಟೋಗ್ಬಿಟ್ಟಿದೆ. ಇವಾಗ ಇಂಡಿಯನ್ ಟಾಯ್ಲೆಟ್ ಹಾಕ್ಸ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ಬೇಕು. ಯಾಕೆಂದರೆ ನಮಗೆ ವಯಸ್ಸಾದಮೇಲೆ ಕಮೋಡೆ ಬೇಕಲ್ವಾ. ಇವಾಗ ಇಂಡಿಯನ್ ಟಾಯ್ಲೆಟ್ ಏನಾದರೂ ಹಾಕಿಸ್ಕೊಬಿಟ್ರೆ ಆಮೇಲೆ ಮಂಡಿ ನೋವು ಬರುತ್ತೆ, ಆಮೇಲೆ ವಯಸ್ಸಾಗುತ್ತೆ, ಆವಾಗ ನಮಗೆ ಕಮೋಡ್ ಅವಶ್ಯಕತೆ ಇದೆ. ಅದಕ್ಕೆ ಇಂಡಿಯನ್ ಟಾಯ್ಲೆಟೇ ಬೇಡ, ಕಮೋಡೆ ಹಾಕ್ಸ್ಬಿಡು, ಎಲ್ಲದಕ್ಕೂ ಕಮೋಡೆ ಯೂಸ್ ಮಾಡು. ಆ ಥರ ಮೊದಲೆಲ್ಲ ಹೇಗೆ ಅಂದರೆ ಟಾಯ್ಲೆಟು ಮನೆ ಒಳಗಡೆ ಇದೆ ಅಂದರೆ ಅಸಹ್ಯ ಪಡ್ತಿರು, ಥೂ ಟಾಯ್ಲೆಟ್ ಒಳಗಡೆ ಇದೆಯಂತೆ ಮನೆ ಒಳಗಡೆ ಅಂತ. ಇವಾಗ ಟಾಯ್ಲೆಟು ರೂಮ್ ರೂಮಲ್ಲೂ ಇರುತ್ತೆ, ರೂಮ್ ರೂಮಲ್ಲೂ ಟಾಯ್ಲೆಟ್ಗಳು ಉಂಟು. ಅದು ಕಮೋಡೇ ಇರುತ್ತೆ, ಇಂಡಿಯನ್ ಟಾಯ್ಲೆಟ್ ಅಂತೂ ಇಲ್ಲವೇ ಇಲ್ಲ. ನಾನು ನೋಡಿದ ಮಟ್ಟಿಗೆ ಎಲ್ಲೂ ಹೊಸ ಮನೆ ಕಟ್ಟಿರೋ ಜಾಗದಲ್ಲಿ ತುಂಬ ಕಡಿಮೆ ಇಂಡಿಯನ್ ಟಾಯ್ಲೆಟ್ ಒಂದಿರಲಿ ಅಂತೇಳಿ ಹಾಕ್ಸ್ಕೊಂಡಿರುವಂಥದ್ದು. ಇನ್ನೆಲ್ಲ ಕಮೋಡೇ ಇರುತ್ತೆ. ಹಂಗೆ ಹೊರ್ಗಡೆ ಇರಬೇಕಾಗಿರೋ ಟಾಯ್ಲೆಟ್ಗಳೆಲ್ಲ ಮನೆ ಒಳಗಡೆ, ಅದರಲ್ಲೂ ರೂಮಲ್ಲಿ. ಇನ್ನೊಂದೇನಾದ್ರೆ ಕಿಚನ್ ಪಕ್ಕನೇ ಇರುತ್ತೆ. ಇಲ್ಲೂ ಅಷ್ಟೇ, ನಮ್ಮ ಮನೆಯಲ್ಲೂ ಕಿಚನ್ ಪಕ್ಕನೇ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎರಡೂ ಇರೋದು. ಈ ಥರ ಆಗಿರೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜುಗಳು ಏನಂದರೆ ಜಾಸ್ತಿ ಬರ್ತಿರೋದು. ಏನು ಹೇಳ್ತಾರೆ ಇದಕ್ಕೆ, ಒಂದು ಟೈಯರ್ ಅಂತಾನೆ ಏನು ಹೇಳ್ತಾರೆ, ಬಂಡಿ ಏನೋ ಹೇಳ್ತಾರೆ. ಒಂದು ಟೈಯರ್ ಬಂದಿದೆ, ಎರಡು ಟೈಯರ್ ಬಂದಿದೆ ಅಂದರೆ ಸೊಂಟದ ಕೆಳಗಡೆ ಬರೋದು ಒಂದು ಟೈಯರು, ಸೊಂಟದಿಂದ ಒಂದು ಮೇಲೆ ಬರುತ್ತೆ ನೋಡಿ, ಅದು ಒಂದು ಟೈಯರು, ಒಂಥರ ಥರ ಬಂಡಿ ಥರ ಬಂದಿರುತ್ತೆ ಈ ಥರ, ಅದು ಎರಡನೇ ಟೈಯರು, ಈ ಥರ ಹೇಳ್ತಾ ಇರ್ತಾರೆ. ಆ ಥರ ಬರೋದಕ್ಕೆ ಇವೆಲ್ಲ ಕಾರಣಗಳು. ಆಮೇಲೆ ಅಂದರೆ ಹೊರಗಡೆ ಜಂಕ್ ಫುಡ್ಗಳು ಜಾಸ್ತಿ ತಿಂತೀವಿ ನಾವಂತೂ ಇತ್ತೀಚೆಗೆ. ಏನಾದರೂ ಸಂಜೆ ಆಯಿತು ಅಂದರೆ ಏನಾದರೂ ಸ್ನ್ಯಾಕ್ಸ್ ಬೇಕು, ಹೊರಗಡೆಯಿಂದ ತಗೋಬಾ, ಎರಡು ಪಾನಿಪುರಿ ತಂದ್ಬಿಡು, ಎರಡು ಗೋಬಿ ತಂದ್ಬಿಡು, ಇಲ್ಲ ಎರಡು ಮಸಾಲೆ ಪುರಿ ತಂದ್ಬಿಡು, ಇಲ್ಲ ಹೊರಗಡೆ ನಾವೇ ಹೋದರೆ ಅಲ್ಲಿ ಪಿಜ್ಜಾ ತಿನ್ನೋದು, ಇಲ್ಲ ಬರ್ಗರ್ ತಿನ್ನೋದು, ಅದು ಬಿಟ್ಟರೆ ಗೋಲ್ಗಪ್ಪ, ಈ ಥರದಂತೂ ಹೊರಗಡೆ ಹೋದರೆ ಏನಾದರೂ ಒಂದು ತಿಂದು ಬಂದೇ ಬರ್ತೀವಿ. ಈ ಥರ ಆಗಿರೋದ್ರಿಂದನೇ ನಮ್ಮ ಹೊಟ್ಟೆ ಜಾಸ್ತಿ ಹೆಣ್ಮಕ್ಳಿಗೂ ಬರ್ತಿದೆ, ಗಂಡ್ಮಕ್ಳು. ಈಗ ನಾನು ಹೇಳಿದ್ದೆಲ್ಲ ಸ್ವಲ್ಪ ಹೆಣ್ಮಕ್ಳಿಗೆ ಅಡುಗೆ ಮನೆಯದು, ಅಂದರೆ ಅಡುಗೆ ಮಾಡೋದು, ಮತ್ತು ಏನು ಹೇಳ್ತೀವಿ ಇದು, ತರಕಾರಿ ಕಟ್ ಮಾಡೋದಿರ್ಬೋದು, ಆಮೇಲೆ ಪಾತ್ರೆ ತೊಳೆಯೋದು. ಅವಾಗೆಲ್ಲ ಕುತ್ಕೊಂಡು ಪಾತ್ರೆ ತೊಳಿತಾರೆ, ಈಗ ಅದು ಅಷ್ಟೇ ನಿಂತ್ಕೊಂಡೇ ಪಾತ್ರೆ ತೊಳೆಯೋದು. ಈ ಥರದ್ದೆಲ್ಲ ನೋಡಿದಾಗ ಹೊಟ್ಟೆಗೆ ಪ್ರೆಸರೇ ಕೊಡೋಲ್ಲ ನಾವು, ಯಾವಾಗಲೂ ಹಿಂಗೆ ಇರುತ್ತೆ ಹೊಟ್ಟೆ. ಸ್ವಲ್ಪ ಈ ಕಸ ಗುಡಿಸೋದು ಹೆಂಗಿರುತ್ತೆ ಹೇಳಿ, ಹಿಂಗೆ ಬಗ್ಗಿ ಗುಡಿಸೋದು, ಊಟ ಮಾಡೋದು ಹಿಂಗೆ ಕುತ್ಕೊಂಡು ಊಟ ಮಾಡ್ತೀವಿ, ಕಮೋಡಲ್ಲಿ ಹಿಂಗೆ ಕೂತ್ಕೊಳ್ತೀವಿ. ಮತ್ತು ಪಾತ್ರೆ ತೊಳಿವಾಗಲೂ ಕುತ್ಕೊಂಡು ಪಾತ್ರೆ ತೊಳಿತೀವಿ, ಆವಾಗ ನಮ್ಗೆ ಹೊಟ್ಟೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಇದನ್ನೆಲ್ಲ ಬಿಟ್ಟಾಗ ಹೊಟ್ಟೆ ಬರಲೇಬೇಕು, ಬಂದಿದೆ ಅಷ್ಟೆ. ಗಂಡು ಮಕ್ಳಿಗೆ ರೀಸನ್ ಅಂದರೆ ಅವ್ರಿಗೂ ಇರುತ್ತೆ ಸುಮಾರು. ಏನಂದರೆ ಆಫೀಸಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾರೆ, ಚೇರ್ ಮೇಲೆ ಕೂತ್ಕೊಂಡು, ಅದು ಏನು ಮಾಡೋಕ್ಕಾಗಲ್ಲ, ಅದು ಮಾಡಲೇಬೇಕು, ಮಾಡ್ತಾರೆ. ಆ ಥರ ಏನಾಗ್ಬಿಟ್ಟಿದೆ ಅಂದರೆ ಇವಾಗ ಇದನ್ನೆಲ್ಲ ನಾವು ಬಿಟ್ಬಿಟ್ಟು ಮೊದಲಿನ ಥರ ಇರೋದಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಆ ಥರ ಇದೆ, ಯಾಕೆಂದರೆ ಆ ಥರ ಇದೆ ಸಿಚುವೇಶನ್ಗಳು. ಇವಾಗ ಅವಾಗೆಲ್ಲ ಸಗಣಿಯಲ್ಲಿ ತಾರಿಸೋದು ಅದೆಲ್ಲ ಮಾಡ್ತಿದ್ರು. ಇವಾಗ ಯಾರು ಮಾಡ್ತಾರೆ? ಸಗಣಿ ಹಾಕಿಸ್ಕೊತೀರಾ ನೀವು ನಿಮ್ಮ ಮನೆಗೆ? ಸಗಣಿ ಅಂದರೆ ತೊಪ್ಪೈನೆಲ ಅಂತ ಹೇಳ್ತೀವಲ್ಲ, ಅದು ಯಾರು ತಾರಿಸ್ತಾರೆ ಇವಾಗ? ಯಾರು ಈ ಸಿಮೆಂಟ್ ಗಾರೆ ಮತ್ತು ಈ ನಮ್ಮನೇಲಿ ಇದೆಯಲ್ಲ ರೆಡ್ ಆಕ್ಸೈಡು, ಇದನ್ನೇ ಯಾರು ಹಾಕಿಸ್ಕೊಳ್ಳೋದಿಲ್ಲ. ಇವಾಗೆಲ್ಲ ಗ್ರಾನೈಟು, ಟೈಲ್ಸು, ಮಾರ್ಬಲ್ಲು ಈ ಥರದ್ರ ಮೇಲೆ ಹೋಯ್ತಾರೆ, ಕೇಳ್ತಾರೆ ಅವು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಆ ಥರ ಮಾಡ್ಕೊಂಡು ಮಾಡಿಕೊಂಡು ಏನು ಮಾಡೋಕ್ಕಾಗಲ್ಲ. ಈಗ ನಾವು ಒಂದು ಮನೆ ಕಟ್ಸಿದ್ರೆ, ಈಗ ನಾನು ಏನು ಹೇಳ್ದೆ ಅದನ್ನೆಲ್ಲನೂ ಈ ಕಮೋಡ್ ಹಾಕಿಸ್ಲೇಬೇಕು, ಈ ರೆಡ್ ಆಕ್ಸೈಡ್ ಹೋಗ್ಬಿಟ್ಟು ಇದು ಟೈಲ್ಸು, ಗ್ರಾನೈಟ್, ಅದಕ್ಕೆ ನಾವು ಆ ಥರ ಆಗ್ಬಿಟ್ಟಿದ್ದೀವಿ ಜನಗಳು, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂತ ನಾವು ಏನೋ ಒಟ್ಟಲ್ಲಿ ಆ ಥರನೇ ಆಗಿರೋದು. ಇವಾಗ ಸಿಟಿಯಲ್ಲಿ ಒಂದು ಹಂಚಿನ ಮನೆ ಕಟ್ತೀರಾ, ಒಂದು ಸಗಣಿ ಮನೆ ನೆಲ ತಾರಿಸುವಂಥದ್ದು ಒಂದು ಸಗಣಿ ಎಲ್ಲ ಅಂದರೆ ಈ ನೆಲನ ಈ ಯಾವ ಗಾರೆನೂ ಬೇಡ, ಟೈಲ್ಸ್ ಗೀಲ್ಸ್ ಏನು ಬೇಡ, ಸಗಣಿಯಲ್ಲಿ ತಾರಿಸ್ಕೊಳ್ಳೋದು ಇಟ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಆ ಥರ ಏನು ಮಾಡೋಕ್ಕಾಗಲ್ಲ. ಈಗಿನ ಒಂದು ಇದೆ ಹಂಗಾಗೋಗಿದೆ, ನಾವು ಅದೇ ಥರನೇ ಹೋಗ್ಬೇಕು ಅಷ್ಟೇ. ಹಂಚಿನ ಮನೆಗಳು ನೋಡಿದ್ದೀರಾ? ಹಳ್ಳಿಯಲ್ಲೇ ಹಂಚಿನ ಮನೆಗಳಿಲ್ಲ, ಇನ್ನು ಸಿಟಿಯಲ್ಲಿ ಎಲ್ಲಿ ಬರುತ್ತೆ? ಎಲ್ಲ ಮೋಲ್ಡು, ಹಳ್ಳಿಯಲ್ಲೂ ಡ್ಯೂಪ್ಲೆಕ್ಸ್ಗಳು ಈ ಥರದ್ದೆಲ್ಲ ಮಾಡ್ತಿರುವಾಗ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬೇರೆ ಬೇರೆ ಕಾಯಿಲೆಗಳು. ಇವಾಗ ಇನ್ನೊಂದು ಎಕ್ಸಾಂಪಲ್, ಮೊನ್ನೆ ಮೊನ್ನೆ ಟಿವಿಯಲ್ಲಿ ಮೊಟ್ಟೆ ಎಲ್ಲ ತಿನ್ನಬಾರ್ದು, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ದಾರೆ. ಇವಾಗ ನಾನು ವಾರದಲ್ಲಿ 2 ದಿನ ಇಲ್ಲ 3 ದಿನ ಮೊಟ್ಟೆ ಬೇಯಿಸ್ತಾನೇ ಇರ್ತೀನಿ. ಸ್ವಲ್ಪ ಎಗ್ ಬುರ್ಜಿ ಅದೆಲ್ಲ ಮಾಡೋ ಬದಲು ನನಗೆ ಸ್ವಲ್ಪ ಬೇಯಿಸಿರೋ ಮೊಟ್ಟೆಗಳೇ ಇಷ್ಟ. ಬೇಯಿಸಿ ಬೇಯಿಸಿ ತಿಂತಾ ಇರ್ತೀನಿ. ಅದೆಲ್ಲ ನೋಡುವಾಗ ವಾ ಏನಪ್ಪ ಮೊಟ್ಟೆಗೂ ತಂದ್ಬಿಟ್ರಲ್ಲ ಅಂತ ಅನ್ಸ್ಬಿಡುತ್ತೆ. ಅಂದರೆ ಮೊಟ್ಟೆ, ಆಮೇಲೆ ಚಿಕನ್ ತಿನ್ನಬಾರ್ದು, ಆಮೇಲೆ ಅಕ್ಕಿ ಪಾಲಿಸ್ ಮಾಡಿರುವಂಥ ಅಕ್ಕಿ ತಿನ್ನಬಾರ್ದು, ಆಮೇಲೆ ವೈಟ್ ಇರುವಂಥದ್ದು, ವೈಟ್ ಕಲರ್ ಅಂದರೆ ಅಕ್ಕಿ, ಮೈದಾ, ಶುಗರು ಈ ಥರದ್ದು ತಿನ್ನಬೇಡಿ ಅಂತಾರೆ. ಒಂದು ಮಟನ್ ತಿನ್ನಬೇಡಿ, ಅದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ ಅಂತಾರೆ. ಏನು ತಿನ್ನಬೇಡಿ, ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಇದು ತಿನ್ನಬೇಡಿ ಹೇಳ್ತಾನೆ ಇರ್ತಾರೆ. ಒಂದೊಂದು ಸರಿಗೆ ಒಂದೊಂದು ರೀಸನ್ ಬರ್ತಾನೆ ಇರುತ್ತೆ. ಇದರಿಂದ ಆ ರೋಗ ಬರ್ತಿದೆ ಅಂತ, ಅದರಿಂದ ಈ ರೋಗ ಬರ್ತಿದೆ. ಫಸ್ಟೆಲ್ಲ ಎಣ್ಣೆ ಅಂಗಡಿಯಲ್ಲಿ ತೊಗೋತೀವಲ್ಲ, ಆ ಪ್ಯಾಕೆಟು ಎಣ್ಣೆ ತೊಗೋಬೇಡಿ, ಆಡಿಸ್ಕೊಂಡು ಅಂದರೆ ಗಾಣದ ಎಣ್ಣೆ ಏನಿದೆ ಅದನ್ನು ತೊಗೊಂಡು ಯೂಸ್ ಮಾಡಿ, ಅದರಿಂದನೇ ಜಾಸ್ತಿ ಕ್ಯಾನ್ಸರ್ ಎಲ್ಲ ಬರ್ತಿರೋದು.
ಹೀಗೆ ಒಂದು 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 ಬರ್ತಾನೆ ಇದೆ. ನಾವು ಎಷ್ಟು ಅಂತ ಬಿಡೋಕೆ, ಏನೋ ಒಂದು ವಸ್ತುನಾದರೆ ಈಗ ಮೊಟ್ಟೆ ತಿನ್ನಬೇಡಿ ಅಂತಾರ, ಇದರಿಂದನೇ ಕ್ಯಾನ್ಸರ್ ಬರ್ತಿದೆ ಅಂತಾರ, ಓಕೆ ಬಿಟ್ಟೇ ಬಿಡೋಣ, ಅದು ಒಂದೇ. ಆದರೆ ಆ ಥರ ಇಲ್ವಲ್ಲ, ಬೇರೆ ಬೇರೆ. ಆಮೇಲೆ ನಾನ್ ಸ್ಟಿಕ್ ತವಗಳನ್ನ ಯೂಸ್ ಮಾಡಿದ್ರೆ ಅದು ಹೊಸ ದಿನ ಬಂತಪ್ಪ, ನಾನ್ ಸ್ಟಿಕ್ನ ಯೂಸ್ ಮಾಡಿದ್ರೆ ಅದರಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತೇಳಿ. ಹೀಗೆ ಆವಾಗವಾಗ ಒಂದೊಂದು ಹೇಳ್ತಾನೆ ಇರ್ತಾರೆ, ಅದರಿಂದ ಬರ್ತಿದೆ ಇದರಿಂದ ಬರ್ತಿದೆ ಅಂತ. ಏನ ಅಂತ ನಾವು ಬಿಡೋದು, ಬಂದರೂ ಬರುತ್ತೆ ಅಂದ್ಬಿಟ್ಟು ತಿಂತಾ ಇರ್ಬೇಕಷ್ಟು. ಸುಮ್ಮನೆ ಅದು ತಿನ್ನಬೇಡಿ ಇದು ತಿನ್ನಬೇಡಿ ಅಂದರೆ ಎಷ್ಟು ದಿನ ಅಂತ ಮೇಂಟೈನ್ ಮಾಡೋಕ್ಕಾಗುತ್ತೆ. ಇವಾಗ ನೀವು ತುಂಬ ಜನ ನೀವು ಅಬ್ಸರ್ವ್ ಮಾಡಿರ್ಬೋದು, ಡಯಟ್ ಮಾಡ್ತಾ ಇರ್ತಾರೆ. ನಾನು ಸುಮಾರು ಜನ ನೋಡಿದ್ದೀನಿ. ಏನೋ ಒಂದು ಈಗ ಕಾಫಿ ಕುಡಿಬೇಡಿ, ಡಯಟಿಗೆ ಹೇಳ್ತಾರೆ ಕಾಫಿ ಕುಡಿಬಾರ್ದು, ಅದು ಕುಡಿಬಾರ್ದು, ಅದಕ್ಕೆಲ್ಲ ಶುಗರ್ ಹಾಕ್ತೀವಿ, ಅದು ಇದು ಏನೇನೋ ಹೇಳ್ತಾರೆ ಬಿಡಿ. ಈಗ ಕಾಫಿನ ಓಕೆ ಒಂದಿನ ಎರಡು ದಿನ ಒಂದು ತಿಂಗಳು ಬಿಟ್ಬಿಡ್ಬೋದು, ಆಮೇಲೆ ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗಲ್ಲ. ಏನೋ ಒಂದಿನ ಎರಡು ದಿನ ಆದರೆ ಹೆಂಗೋ ಮೇಂಟೈನ್ ಮಾಡ್ಬೋದು. ನೀವು ಲೈಫ್ ಲಾಂಗ್ ಬಿಟ್ಬಿಡಿ ಅಂದರೆ ಕಷ್ಟ ಅಲ್ವಾ? ಕಾಫಿ ಒಂದೇ ಅಂತಲ್ಲ, ಈ ಥರದ್ದು ನೂರಾರು ಇರುತ್ತೆ, ಅದನ್ನು ತಿನ್ನಬೇಡಿ ಇದನ್ನು ತಿನ್ನಬೇಡಿ ಅಂತ ಸಾಧ್ಯನೇ ಇಲ್ಲ ಇದನ್ನೆಲ್ಲ ಬಿಡೋಕ್ಕೆ. ಹಂಗೆ ನಾನು ಮೊಟ್ಟೆ ನೋಡ್ಬಿಟ್ಟು ನಿನ್ನೆ ಅಲ್ಲ ಮೊನ್ನೆ ಅನ್ಸುತ್ತೆ, ಇದಕ್ಕೂ ತಂದಿಟ್ಬಿಟ್ರಪ್ಪ, ಇದರಲ್ಲೂ ಕ್ಯಾನ್ಸರ್ ಬರುತ್ತೆ, ಇದನ್ನಾರು ನೆಮ್ಮದಿಯಾಗಿ ಬೇಯಿಸ್ಕೊಂಡು ತಿಂತಿದ್ವಿ, ಇದಕ್ಕೂ ಬಂತ ಕುತ್ತು ಅನ್ನೋ ತರಹ ಆಗಿದೆ. ಗೊತ್ತಿಲ್ಲ ಇನ್ನು ಮುಂದೆ ಇನ್ನೂ ಏನೇನಕ್ಕೆ ಬರುತ್ತೋ ಏನೋ ಗೊತ್ತಿಲ್ಲ. ಇನ್ನು ತರಕಾರಿಗಳಿಗೂ ಅದೇನೋ ಇದಕ್ಕೆ ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಷನ್ ಮಾಡ್ತಾರೆ, ಬಾಳೆಹಣ್ಣಿಗೂ ಇಂಜೆಕ್ಷನ್ ಮಾಡ್ತಾರೆ, ಸೌತೆಕಾಯಿಗೆ ಇಂಜೆಕ್ಷನ್ ಮಾಡ್ತಾರೆ, ಅದರಲ್ಲೂ ಕ್ಯಾನ್ಸರ್ ಇರುತ್ತೆ, ಕ್ಯಾನ್ಸರ್ ಬರುತ್ತೆ ಅದರಿಂದನೂ ಅಂತ ಹೇಳ್ತಾರೆ. ಹಿಂಗೆ ಒಂದು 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 ರೀಸನ್ಗಳು, ಯಾವುದನ್ನು ತಿನ್ನೋದು ಯಾವುದನ್ನು ಬಿಡೋದು ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಎಲ್ಲ ತಿಂತಾ ಇರಬೇಕು, ಬಂದದ್ದು ಬರಲಿ ಅನುಭವಿಸೋಣ ಅನ್ನೋ ಥರ ಇರಬೇಕಷ್ಟೆ, ಹೌದು ತಾನೆ? ಓಕೆ, ಹೀಗೆ ಮಾತಾಡ್ತಾ ಇದ್ದರೆ ಮುಂದೆ ಮುಂದೆ ಹೋಗ್ಬಿಡುತ್ತೆ, ಅದಕ್ಕೆ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.